ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಇವತ್ತಿಗೆ ನನಗೆ ಯೂಟ್ಯೂಬ್ ಚಾನಲ್ನಲ್ಲಿ ಟೂ ಹಂಡ್ರೆಡ್ ಕೆ ಆಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ. Thank you so much. ಇವತ್ತು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕೋಣ ಅಂತ ಹಾಗೆ ಹಾಕ್ತಾಯಿದ್ದೆ. ರಾಗುಗೆ ದೃಷ್ಟಿ ತೆಗೆದು ಸಾಯಂಕಾಲ ಅಲ್ಲ, ಆ ಕಡೆ ಎಲ್ಲೋ ಹಾಕೋದು ಬೇಡ ಅಂತ ಸಡನ್ನಾಗಿ ಹೋಗಿ ಗುಲಾಬಿ ಗಿಡಕ್ಕೆ ನಾನು ಉಪ್ಪು ಮೆಣಸನ್ನ ದೃಷ್ಟಿ ತೆಗ್ದಿದ್ದನ್ನ ಹಾಕಿದೆ. ನೋಡಿದ್ರೆ ಗುಲಾಬಿ ಗಿಡನೇ ತುಂಬ ಚೆನ್ನಾಗಿತ್ತು, ಸುಟ್ಟೋಗ್ಬಿಟ್ಟಿದೆ. ಅಂದರೆ ಅಷ್ಟು ದೃಷ್ಟಿ ಆಗಿತ್ತು ಅನಿಸುತ್ತೆ ನಮ್ಮ ರಾಗುಗೆ. ಮನುಷ್ಯನ ಕಣ್ಣಿಗೆ ಮರನೇ ಮುರಿತು ಅಂತಾರೆ. ಉಪ್ಪು ಮೆಣಸಿಕಾಯಿಂದ ಇಳಿ ತೆಗಿತಾನೇ ಇರ್ತೀವಿ ನಾವು. ನಾನಿವತ್ತು ಎಲ್ಲೋಗ್ತಿದ್ದೀನಿ ನಮ್ಮ ರಾಗುನ ಕರ್ಕೊಂಡು ಅಂದರೆ, ತುಂಬ ದಿನಗಳಾಗಿತ್ತು ಹೋಗಿ, ಹಾಗಾಗಿ ಇವತ್ತು ಹೋಗಬೇಕು ಅಂತೇಳಿ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅಂದ್ಕೊಂಡಿರಲಿಲ್ಲ ಇವತ್ತು ಹೋಗ್ತೀನಿ ಅಂತ, ಆದರೂ ಏನೋ ಗೊತ್ತಿಲ್ಲ ನನ್ನನ್ನು ಇವತ್ತು ಕರ್ಸ್ಕೊತಿದ್ದಾರೆ ಅಂತ ಅನಿಸುತ್ತೆ ಅಮ್ಮ. ಅಮ್ಮನ ನೋಡೋಣ ಅಂತ ಹೋಗ್ತಿದ್ದೀನಿ. ಅಮ್ಮ ಅಂದರೆ ಭದ್ರಕಾಳಿ ಅಮ್ಮ. ಈ ಅಮ್ಮ ತುಂಬಾ ಪವರ್ಫುಲ್ಲು. ಅಮ್ಮ ದೇವಸ್ಥಾನಕ್ಕೆ ನಾನು ಸುಮಾರು ಲಾಕ್ಡೌನಿಂದನೂ ಹೋಗ್ತಿದ್ದೀನಿ. ನನಗೂ ಈ ದೇವಸ್ಥಾನ ಗೊತ್ತಿರಲಿಲ್ಲ. ಫಸ್ಟು ಯಾರೋ ಒಬ್ಬರು ತೋರಿಸಿದ್ರು. ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ಅಮ್ಮನ ಹತ್ರ ಬೇಡ್ಕೋತೀನಿ ನಾನು. ನಾವಂತೂ ಅವಾಗವಾಗ ಬರ್ತಿದ್ವಿ, ಈ ಕೆಲ ದಿನದಿಂದ ಬರ್ತಿಲ್ಲ. ಭದ್ರಕಾಳಿ ಅಮ್ಮ ಅಂದರೆ ತುಂಬಾ ಪವರ್ಫುಲ್ ಅಮ್ಮ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆಲಂತೂ ಸಿಕ್ಕಾಬಟ್ಟೆ ರಶ್ ಇರುತ್ತೆ. ನಿಮ್ಮ ಮಕ್ಳಿಗೆ ಏನಾದರೂ ದೃಷ್ಟಿ ತೆಗೆಸ್ಬೇಕು, ಏನಾದರೂ ಹುಷಾರಿಲ್ಲ, ನಿಮಗೆ ಏನಾದ್ರು ಯಾರಾದರೂ ಮಾಟ ಮಂತ್ರ ತೊಂದರೆ ಮಾಡಿದ್ದಾರೆ ಅಂದರೆ ಆರಾಮಾಗಿ ನೀವು ಭದ್ರಕಾಳಿ ಅಮ್ಮ ದೇವಸ್ಥಾನಕ್ಕೆ ಬಂದು ಇಲ್ಲಿ ತಡೆ ಹೊಡಿತಾರೆ, ದೃಷ್ಟಿ ತೆಗಿತಾರೆ, ಮತ್ತು ಕಪ್ಪು ದಾರ ಕಟ್ತಾರೆ. ಹುಷಾರಿಲ್ಲ ಅಂದರೆ ನೀವು ಅಂತ್ರನೂ ಕಟ್ಸ್ಕೋಬೋದು. ನಿಮ್ಮ ಮನೇಲಿ ಯಾರಿಗೇ ದೃಷ್ಟಿ ಆದ್ರೂ ನಿಮಗೆ ಆಗ್ಬೋದು, ನಿಮ್ಮ ಮಕ್ಳಿಗೆ ಆಗ್ಬೋದು, ಮನೇಲಿ ಯಾರು ದೊಡ್ಡವ್ರಿಗೆ ಹುಷಾರಿಲ್ಲ ಅಂದ್ರೂ ನೀವು ಭದ್ರಕಾಳಿ ಅಮ್ಮ ದೇವಸ್ಥಾನಕ್ಕೆ ಒಂದು ಸಲ ಕರ್ಕೊಂಡು ಬಂದು ದೃಷ್ಟಿ ತೆಗ್ಸಿ ಅವ್ರಿಗೆ ನೀವು ಅಂತ್ರನ ಕಟ್ಟಿಸಿ, ಮತ್ತು ಜೊತೆಗೆ ಒಂದು ಕಪ್ಪು ದಾರ ಇಲ್ಲಿ ಕೊಡ್ತಾರೆ. ಆ ಕಪ್ಪು ದಾರನ ಕಟ್ಸ್ಕೊಂಡು ಅಮ್ಮನ ಹತ್ರ ಬೇಡ್ಕೊಂಡು ನೀವು ಹೋದರೆ ಬೇಗ ಇಲ್ಲಿಂದ ದೇವಸ್ಥಾನದಿಂದ ನೀವು ಆಚೆ ಹೋಗೋಷ್ಟರಲ್ಲಿ ನೀವು ಹುಷಾರಾಗ್ಬಿಡ್ತೀರ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಲಂತೂ ಇಲ್ಲಿ ಸಿಕ್ಕಾಬಟ್ಟೆ ರಶ್ ಇರುತ್ತೆ. ಕಾಲು ಕೂಡ ಇಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ ಈ ದೇವಸ್ಥಾನದಲ್ಲಿ. ಭದ್ರಕಾಳಿ ಅಮ್ಮ ದೇವಸ್ಥಾನ ಎಲ್ಲಿರೋದು ಅಂದರೆ ಬ್ಯಾಂಗ್ಳೂರ್ ಇಂದಿರಾನಗರ್. ನೀವೇನಾದರೂ ಬರಬೇಕು ಅಂದರೆ ಮೆಟ್ರೋ ಅಲ್ಲಿ ಬಂದು ಇಂದಿರಾನಗರ್ ಇಳ್ಕೊಂಡ್ರೆ ಇಂದಿರಾನಗರಿಂದ ಇಂದಿರಾನಗರ್ ಮೆಟ್ರೋ ಸ್ಟೇಷನಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಲೋಕಲ್ ಆಟೋನೂ ಇರುತ್ತೆ, ಒಳಗಡೆ ಬರ್ಬೋದು. ಇಲ್ಲ ನಡ್ಕೊಂಡು ಬರ್ತೀನಿ ಅಂದರೆ ನೀವು ಆರಾಮಾಗಿ ನಡ್ಕೊಂಡು ಬರ್ಬೋದು. ಯಾರನ್ನಾದರೂ ಕೇಳಿದ್ರು ಭದ್ರಕಾಳಿ ಅಮ್ಮ ದೇವಸ್ಥಾನ ಯಾವುದು ಅಂದರೆ ಎಲ್ಲರೂ ಕೂಡ ಹೇಳ್ತಾರೆ. ಲೊಕೇಶನ್ನಲ್ಲಿ ಭದ್ರಕಾಳಿ ಅಮ್ಮ ಟೆಂಪಲ್ ಇಂದಿರಾನಗರ್ ಅಂತ ಹೊಡೆದ್ರೆ ಸಾಕು, ನಿಮಗೆ ಲೊಕೇಶನ್ನು ಕೂಡ ಸಿಗುತ್ತೆ. ಆರಾಮಾಗಿ ನೀವು ಇಂದಿರಾನಗರ್ ಅಮ್ಮ ದೇವಸ್ಥಾನಕ್ಕೆ ನೀವು ಬರ್ಬೋದು. ಒಂದು ಸಲ ವಿಸಿಟ್ ಕೊಡಿ, ಅಮ್ಮನ ಪವಾಡ ನೀವೇ ನೋಡಿ. ನಮಸ್ತೆ.